ರಾಜಕಾರ್ಣಿಗಳು ಯಾರೆಲ್ಲ ಗೊತ್ತು ನಿನಗೆ ಸಿದ್ಧರಾಮಯ್ಯ ಅಷ್ಟೇ ಗೊತ್ತಿಲ್ಲ ಸಿದ್ದರಾಮಯ್ಯ ಯಾಕೆ ಯಾ ಹೆಂಗೆ ಗೊತ್ತು ನಿಂಗೆ ಅವರು ಅವ್ರೇ ಎಲ್ಲ ನಮ್ಮ ಮನೆಯವ್ರು ಸರ ಅವ್ರ ಯಾರೇ ಓಟಾಕದ್ ಯಾಕೆ ಅವ್ರಿಗೆ ಓಟಾಕ್ತೀರ ಅವ ಎಲ್ಲ ಇವ್ರು ರೊಕ್ಕನೂ ಕೊಡ್ತಾರೆ ಮತ್ತೆ ಎಲ್ಲ ಮಾಡ್ತಾರೆ ರೊಕ್ಕ ಎಷ್ಟು ಕೊಡ್ತಾರೆ ಅಕ್ಕ ನಾವು ಓ ಅವಟ್ರು ಓ ಇದು ನಮ್ಮವ್ವನವ್ರು ಹಾಕ್ತಾರೆ ಅವ್ರು ನಮ್ಮ ಮಾಪನವ್ರಿಗೆ ಗೊತ್ತಿರ

నీవ్ హాకల్ స్వల్ప నమ ఓటా నం గొప్పల్ అదక